Hello everyone, welcome back to the channel Kala Krishna vlogs. ನೋಡ್ತಾ ಇದ್ದೀರಲ್ಲ, ಈ ಸ್ವೀಟ್ ರೆಸಿಪಿ ಕ್ವಿಕ್ಕಾಗಿ ಮಾಡ್ಬೋದು, ಈಸಿ ರೆಸಿಪಿ. ಏನಾದರೂ ಸ್ವೀಟ್ ತಿನ್ನಬೇಕು ಅಂದರೆ ಒಂದು ಹತ್ತು ನಿಮಿಷ ಟೈಮ್ ಇದ್ದರೆ ಸಾಕು, ಮಾಡ್ಕೊಂಬಿಡ್ಬೋದು. ಹಾಗಾದರೆ ಬನ್ನಿ ಮಾಡುವ ವಿಧಾನ ನೋಡೋಣ. ಮೊದಲಿಗೆ ಗೋಧಿ ಹಿಟ್ಟು ಜರಡಿ ಇಟ್ಕೊಂಡು ಗೋಧಿ ಹಿಟ್ಟು ಸೇರಿಸ್ಕೊಂಡು ಅದಕ್ಕೆ ಚೂರು ಉಪ್ಪು ಸೇರಿಸ್ಕೊಂಡು ನೀರು ಸೇರಿಸ್ಕೊಂಡು ಪೂರಿಗೆ ಯಾವ ರೀತಿ ಕಲಿಸ್ಕೊತೀರೋ ಅದೇ ರೀತಿ ಕಲಿಸ್ಕೊಂಡು ಲಾಸ್ಟಲ್ಲಿ ಎಣ್ಣೆ ಸ್ವಲ್ಪ ಹಾಕಿ ಸ್ಪ್ರೆಡ್ ಮಾಡಿ ಮುಚ್ಚಿಟ್ಟು ಇನ್ನೊಂದು ಸೈಡು ಇದು ಬಂದು ಪೌಡ್ರ್ ಮಾಡ್ಕೊಳ್ಳೋಕ್ಕೆ ಬಾದಾಮಿ ಒಂದು ಹತ್ತರಿಂದ ಹದಿನೈದು ತಗೊಂಡಿದ್ದೀನಿ, ಒಣಕೊಬ್ಬರಿ ಸ್ವಲ್ಪ, ಕಡಲೆಪಪ್ಪು ಒಂದು ಅರ್ಧ ಕಪ್ಪು, ಒಂದು ನಾಲ್ಕು ಏಲಕ್ಕಿ. ಮೊದಲಿಗೆ ಬಾದಾಮಿನ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ಈಗ ಮಿಕ್ಸಿ ಜಾರ್ಗೆ ಒಣಕೊಬ್ಬರಿ, ಬಾದಾಮಿ, ಕಡಲೆಪಪ್ಪು, ಏಲಕ್ಕಿ, ಇದರ ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನು ಸಕ್ಕರೆ ಸೇರಿಸ್ಕೊತಾ ಇದ್ದೀನಿ. ಪುಡಿ ಮಾಡ್ಕೊತೀನಿ ಇದನ್ನು. ಒಂದು ಎರಡು ಟೇಬಲ್ ಸ್ಪೂನ್ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ಳೋಣ. ನುಣ್ಣಕ್ಕೆ ಪೌಡ್ರ್ ಮಾಡಿಕೊಂಡು ಸೈಡ್ಗೆ ಇಟ್ಕೊಳ್ಳೋಣ. ಇನ್ನೊಂದು ಸೈಡು ಇದು ಬೆಲ್ಲ ಕರಗಿಸ್ಕೊತಾ ಇದ್ದೀನಿ ನಾನು. ಒಂದು ಅರ್ಧ ಕಪ್ಪು ಬೆಲ್ಲ ತಗೊಂಡಿದ್ದೀನಿ, ಅದೇ ಅರ್ಧ ಕಪ್ಪು ನೀರು ತಗೊತಾ ಇದ್ದೀನಿ. ಸಮ ಪ್ರಮಾಣದಲ್ಲಿ ತಗೊಂಡಿದ್ದೀನಿ ನೀರು ಬೆಲ್ಲ. ಇದು ಬೆಲ್ಲ ಕರಗಿದ್ರೆ ಸಾಕು, ಪಾಕ ಏನು ಬರೋ ಅವಶ್ಯಕತೆ ಇಲ್ಲ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಬೆಲ್ಲ ಕರಗಿಸ್ಕೊತೀನಿ. ಅಷ್ಟು ಬೇಗ ಮಿಕ್ಸಿಗೆ ಹಾಕ್ಕೊಂಡ್ರೆ ಈ ಪೌಡ್ರು ರೆಡಿ ಆಗುತ್ತೆ. ನೋಡಿ ಯಾವ ಥರ ಇದೆ ಅಂತ ನೋಡಿ ತೋರಿಸ್ತಾ ಇದ್ದೀನಿ. ಇದೇ ರೀತಿ ಪೌಡ್ರ್ ಮಾಡಿಕೊಂಡು ಸೈಡ್ಗೆ ಇಟ್ಕೊಳ್ಳೋಣ. ಅಷ್ಟು ಬೇಗ ಬೆಲ್ಲನೂ ಕರಗಿರತ್ತೆ. ನೋಡಿ, ಇಷ್ಟು ಕರಗಿದ್ರೆ ಸಾಕು. ಸುಮ್ಮನೆ ಒಂದು ಕುದಿ ಬಂದಮೇಲೆ ಆಫ್ ಮಾಡಿಬಿಟ್ರೆ ಸಾಕು, ಕ್ವಿಕ್ಕಾಗಿ ಆಗೋಗುತ್ತೆ ಈ ರೆಸಿಪಿ. ನೋಡಿ, ಗ್ಯಾಸ್ ಫ್ಲೇಮ್ ಆಫ್ ಮಾಡಿಕೊಂಡು ಈಗ ಪೂರಿ ಮಾಡ್ಕೊಳ್ಳೋಣ. ನಿಮಗೆ ಎಷ್ಟು ಪೂರಿ ಬೇಕೋ ಒಂದೇ ಸತಿ ಮಾಡಿ ಇಟ್ಕೊಂಬಿಡಿ. ಚಿಕ್ಕ ಚಿಕ್ಕಗೆ ಪೂರಿ, ನಾವು ಮಾಮೂಲಿಗೆ ಮನೆಯಲ್ಲಿ ಯಾವ ರೀತಿ ಪೂರಿ ಮಾಡ್ತೀರೋ ಅದೇ ರೀತಿ ಪೂರಿ ಮಾಡ್ಕೊಳ್ಳೋಣ. ಕ್ವಿಕ್ಕಾಗಿ ಮಾಡ್ಕೋಬೋದು. ನೋಡಿ, ಪೂರಿ ಯಾವ ರೀತಿ ಬ ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಈಗ ಇನ್ನೊಂದು ಸೈಡು ಎಣ್ಣೆ ಇಟ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ಪೂರಿ ಮಾಡ್ಕೊಂಡಿರೋ ಪೂರಿ ಎಲ್ಲ ಹಾಕಿ ಮಾಮೂಲಾಗಿ ನಾವು ಪೂರಿ ಯಾವ ರೀತಿ ಕರ್ಕೊತೀರೋ ಅದೇ ರೀತಿ ಡೀಪ್ ಫ್ರೈ ಮಾಡ್ಕೊಳ್ಳೋಣ. ಎಲ್ಲ ಪೂರಿ ಒಂದೇ ಸತಿ ಮಾಡಿಟ್ಕೊಳ್ಳೋಣ. ಒಂದು ನಾಲ್ಕೈದು ಮಾಡಿಟ್ಕೊಂಡು ಆಮೇಲೆ ಆ ಸ್ಟಫಿಂಗ್ ಎಲ್ಲ ಹಾಕಿ ರೆಡಿ ಮಾಡಿಕೊಂಡ್ರೆ ಆಯಿತು.
ಒಂದು ಸ್ಮಾಲ್ ರಿಕ್ವೆಸ್ಟ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನಗೂ ಇನ್ನೂ ಇದೇ ಥರ ವಿಡಿಯೋ ಮಾಡಬೇಕು ಅಂತ ಪ್ರೋತ್ಸಾಹ ಸಿಗತ್ತೆ.
ನಾನು ಇಷ್ಟು ಪೂರಿ ಮಾಡ್ಕೊಂಡಿದ್ದೀನಿ. ಈಗ ಬೆಲ್ಲ ಸಿರಪ್ಪು ಒಂದು ಸ್ವಲ್ಪ ಬೆಚ್ಚಗಿದೆ, ಉಗುರು ಬೆಚ್ಚಗಿಂತ ಸ್ವಲ್ಪ ಬಿಸಿ ಇದೆ, ಅಷ್ಟು ಬಿಸಿ ಇರಬೇಕು. ತಣ್ಣಗಿದ್ದರೆ ಪಾಕ ಎಳ್ಕೊಳ್ಳಲ್ಲ ಪೂರಿ, ಒಂದು ಸ್ವಲ್ಪ ಬಿಸಿ ಇರಲಿ. ನೋಡಿ, ಅಷ್ಟು ಬಿಸಿ ಆದಮೇಲೆ ಒಂದೆರಡು ಪೂರಿ ತಗೊಂಡು ಸಿರಪ್ಪಲ್ಲಿ ಡಿಪ್ ಮಾಡಿ ಒಂದು ಪ್ಲೇಟ್ಗೆ ಇಟ್ಕೊತಾ ಇದ್ದೀನಿ.
ನೋಡಿ, ಇದ್ರ ಮೇಲೆ ನಾವು ಮುಂಚೆನೇ ಮಾಡ್ಕೊಂಡಿರೋ ಪೌಡ್ರನ್ನ ಒಂದು ಎರಡು ಟೇಬಲ್ ಸ್ಪೂನು ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ ಈಕ್ವಲ್ಗೆ. ಸಾಕಾಗುತ್ತೆ ಎರಡು ಟೇಬಲ್ ಸ್ಪೂನು. ಈಗ ಈ ಈ ಪೌಡರ್ ಹಾಕಿ ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು ರೋಲ್ ಮಾಡಿಕೊಂಡ್ರೆ ಸ್ಟಫ್ಡ್ paakam Puri ರೆಡಿ ಆಗುತ್ತೆ. ಕ್ವಿಕ್ಕಾಗಿ ಮಾಡ್ಬೋದು. ಏನಾದರೂ ಸ್ವೀಟ್ ತಿನ್ನಬೇಕು ಅಂದರೆ ಆವಾಗ ಈ ಥರ ಸ್ವೀಟ್ ಮಾಡಿಕೊಂಡ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. ನೋಡಿ, ಇದೇ ಥರ ನಾನು ಎಲ್ಲ ಮಾಡ್ಕೊಂಡಿದ್ದೀನಿ. ಒಂದು ಎರಡು ದಿನ ಇಟ್ಟರೂ ಏನು ಕೆಡಲ್ಲ, ಚೆನ್ನಾಗಿರತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ ಲೇಯರ್ಸ್ ಯಾವ ರೀತಿ ಬಂದಿದೆ ಅಂತ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರತ್ತೆ.
ಈವ್ನಿಂಗ್ ಟೈಮ್ ಸಡನ್ನಾಗಿ ಏನಾದರೂ ಸ್ವೀಟ್ ತಿನ್ನಬೇಕು ಅಂದರೆ ಒಂದು ಹತ್ತು ನಿಮಿಷ ಟೈಮ್ ಇದ್ದರೆ ಈ ಥರ ಸ್ಟಫ್ಡ್ paakam Puri ಒಂದ್ಸಲಿ ಮಾಡಿ ನೋಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ thank you so much.